ಭೀಮೆಯ ಉಳಿವಿಗಾಗಿ ಅಧಿವೇಶನದಲ್ಲಿ ಚರ್ಚೆಯಾಗಲಿ, ಶಾಸಕ ಎಂ ವೈ ರಾಜಕೀಯ ರಹಿತವಾಗಿ ಮುತುವರ್ಜಿ ವಹಿಸಲಿ: ಶಿವಕುಮಾರ್ ನಾಟಿಕಾರ್. ಕಲಬುರಗಿ ಅಫಜಲಪುರ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕಾರ್ ಭೀಮಾ ನದಿಯ ನೀರಿಗಾಗಿ ಸುದ್ದಿಗೋಷ್ಠಿ ನಡೆಸಿದರು. ನಂತರ ಮಾತನಾಡಿದ ಅವರು, ಇಲ್ಲಿಯವರೆಗೆ ಭೀಮಾ ನದಿಯ ನೀರು ಪಾಲು ಮಾಡುವಲ್ಲಿ ಅನ್ಯಾಯವಾಗುತ್ತಲೇ ಇದೆ. ಕಲಬುರಗಿ, ವಿಜಯಪುರ, ಯಾದಗಿರಿ ಜಿಲ್ಲೆಗಳ ಶಾಸಕರು ಈ ಬಗ್ಗೆ ಮುಂಬರುವ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು. ಬಚಾವತ್ ತೀರ್ಪಿನ ವಿರುದ್ಧವಾಗಿ ನಡೆದುಕೊಳ್ಳುತ್ತಿರುವ ನೆರೆ ರಾಜ್ಯದ ಬಗ್ಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಈ ಭಾಗದ ಶಾಸಕರು ಒತ್ತಡ ಹೇರಬೇಕು. ಅಫಜಲಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ವೈ ಪಾಟೀಲರು ಹೆಚ್ಚಿನ ಮುತುವರ್ಜಿ ವಹಿಸಿ ಭೀಮಾ ನದಿಯಲ್ಲಿ ಬರುವ ನೀರಿನ ಪಾಲನ್ನ ನಮಗೆ ನೀಡಬೇಕು ಎಂದು ಸದನದಲ್ಲಿ ಧ್ವನಿ ಎತ್ತಬೇಕು ಎಂದರು. ಈ ಭಾಗದ ಶಾಸಕರು, ಸಂಸದರು ರೈತರ ಬಗ್ಗೆ, ನಾಗರಿಕರ ಬಗ್ಗೆ ಕಾಳಜಿ ಇದ್ರೆ ಅಧಿವೇಶನದಲ್ಲಿ ಚರ್ಚಿಸಿ ಉನ್ನತ ಮಟ್ಟದ ತಂಡವನ್ನ ರಚಿಸಿ ಸರಿಯಾದ ಅಧ್ಯಯನ ಮತ್ತೊಮ್ಮೆ ಮಾಡಿಸಿ ಮಹಾರಾಷ್ಟ್ರ ರಾಜ್ಯ ಕರ್ನಾಟಕಕ್ಕೆ ಮಾಡುವ ಅನ್ಯಾಯವನ್ನ ಸರಿಪಡಿಸಬೇಕು ಎಂದರು. ಭೀಮಾ ನದಿಯ ಉಳಿವಿಗಾಗಿ ನಾವೆಲ್ಲರೂ ಎಂಥದ್ದೇ ಕಷ್ಟ ಬಂದರೂ ಹೋರಾಟಕ್ಕೆ ಮುನ್ನುಗ್ಗಲು ತಯಾರಿದ್ದೇವೆ. ಶಾಸಕರಾದವರು ಪಕ್ಷಾತೀತವಾಗಿ ಭೀಮಾ ತೀರದ ಜನರ ಬದುಕಿಗಾಗಿ ಎಲ್ಲರೂ ಒಟ್ಟಾಗಿ ಸದನದಲ್ಲಿ ಧ್ವನಿ ಎತ್ತಬೇಕು ಎಂದರು. ಬೇಸಿಗೆ ಪ್ರಾರಂಭವಾಗುತ್ತಿದ್ದಂತೆ ಮತ್ತೆ ಭೀಮಾ ನದಿ ಬತ್ತಿ ಹೋಗುತ್ತಿದೆ. ನಮಗೆ ಪ್ರತಿದಿನ ಅರವತ್ತು ಕ್ಯೂಸೆಕ್ ನೀರು ಬರಬೇಕು. ಮಹಾರಾಷ್ಟ್ರ ಸರ್ಕಾರ ಸುರಂಗ ಮಾರ್ಗದ ಮುಖಾಂತರ ಹೆಚ್ಚು ನೀರು ಬಳಕೆ ಮಾಡಿಕೊಳ್ಳುತ್ತಿದೆ. ಕೂಡಲೇ ಅದನ್ನು ತಡೆ ಹಿಡಿದು ಕರ್ನಾಟಕಕ್ಕೆ ಬಿಡಬೇಕಾದ ನೀರು ಬಿಡಬೇಕು ಎಂದರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಏನು ನ್ಯಾಯವನ್ನು ಸಿಗಬೇಕು ಅದನ್ನು ಸಮರ್ಪಕವಾಗಿ ಸಿಗ್ತಾ ಇಲ್ಲ ಅನ್ನೋದು ಅಳಲು ನಮ್ಮದಿದೆ. ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾದಂಥದ್ದು ಜವಾಬ್ದಾರಿ ಇದೆ. ಕಳೆದ ಬಾರಿ ಬೆಳಗಾವಿಯ ಲೋಕಸ ಬೆಳಗಾವಿಯ ಅಧಿವೇಶನದಲ್ಲಿ doctor Sabanna Talawar M L C ಅವರು ಭೀಮಾ ನದಿ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದರು. ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದರು ಯಾರು? ನಮ್ಮ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಜಲಸಂಪನ್ಮೂಲ ಸಚಿವರು. ನಾವು ಒಂದು ವಿಶೇಷ ತಂಡವನ್ನು ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಕಳಿಸಿ ಸತ್ಯಾಸತ್ಯತೆಯನ್ನು ಪರಿಶೀಲನೆಯನ್ನು ಮಾಡ್ತೀವಿ ಅಂತೇಳಿ ಹೇಳಿದರು. ಅದು ಏನೂ ಕೂಡ ಕಾರ್ಯಾಚರಣೆಯನ್ನು ಮಾಡಲಿಲ್ಲ. ನಾನು ಈ ಸರ್ತಿಗೆ ಭೀಮಾ ತೀರದ ಎಲ್ಲ ಭಾಗದ ಶಾಸಕರಲ್ಲಿ, ವಿಧಾನ ಪರಿಷತ್ತು ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ಬಾರಿಗೆ ನಡೀತಕ್ಕಂಥ ಮಾರ್ಚ್ ತಿಂಗಳಲ್ಲಿ ಮೂರನೇ ತಾರೀಕಿಗೆ ಏನು ಅಧಿವೇಶನ ಪ್ರಾರಂಭ ಆಗ್ತದೆ, ಆ ಅಧಿವೇಶನದಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಭೀಮಾ ನದಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಮತ್ತು ಭೀಮಾ ನದಿಯನ್ನು ರಕ್ಷಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಏನೆಲ್ಲ ವಿಷಯಗಳನ್ನು ಚರ್ಚೆ ಆಗಬೇಕಾಗಿದೆ, ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ ಅನ್ನೋದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಅಧಿವೇಶನದಲ್ಲಿ ಪಕ್ಷಾತೀತವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ವೈಯಕ್ತಿಕವಾಗಿ ಭೇಟಿಯಾಗಿ ಭೀಮಾ ನದಿಗೆ ಬಚಾವತ್ ತೀರ್ಪೇನು ಬಂದಿದೆ, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಎಪ್ಪತ್ತಾರರಲ್ಲಿ ಬಚಾವತ್ ತೀರ್ಪೇನು ಬಂದಿದೆ.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಮಲ್ಲಿಕಾರ್ಜುನ್ ಸಿಂಗೆ, ಶ್ರೀಶೈಲ ಪಾಟೀಲ್, ಶ್ರೀಕಾಂತ್ ದಿವಾಣಜಿ, ರಾಜ್ಕುಮಾರ್ ಉಕಲಿ, ಮರೆಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.